ಹಲೋ ಫ್ರೆಂಡ್ಸ್, ninadena ಮುಂದಿನ ಭಾಗದಲ್ಲಿ ನಾಳೆಯ ಸಂಚಿಕೆ ವೇದ ಸ್ಟೇಷನಿಗೆ ಬರ್ತಾಳೆ. ವಿಕ್ರಮ್ ಅವರು ಕೇಳ್ತಾರೆ, ಯಾಕೆ ಈ ರೀತಿ ಮಾಡಿಸಿದೆ ವೀರ ಅಂತ ಕೇಳ್ತಾರೆ. ಯಾಕಂದರೆ ಇನ್ನೊಬ್ಬ ರೌಡಿ ಹೇಳ್ತಾನೆ, ಅಣ್ಣ ನಮ್ಮನ್ನು ರಿಲೀಸ್ ಮಾಡ್ಕೊಂಡು ಹೋಗು, ನೀನೇ ಅಲ್ವಾ ಡೀಲ್ ಕೊಟ್ಟಿದ್ದು ಅಂತ ಹೇಳ್ತಾನೆ. ಹೇಳಿದಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಆಗ ವೀರ ಹೇಳ್ತಾನೆ, ನಾ ಆ ರೀತಿ ಮಾಡಿದ್ದು ಈ ಊರನ್ನೇ ಬಿಟ್ಟು ವೇದ ಹೋಗ್ತಾಳೆ ಊರ ಬಿಟ್ಟು ಅಂತ, ನಿನ್ನ ಸಹವಾಸಕ್ಕೆ ಬರಬಾರ್ದು ಅಂತ ನಾ ಆ ರೀತಿ ಮಾಡಿದೆ ಅಂತ ವೀರ ಹೇಳ್ತಾನೆ. ಹಲೋ ಅಣ್ತಮಾಸ್, ನೀವು ಆ ರೀತಿ ಮಾಡೋಕ್ಕೆ ಯೋಚನೆಯೂ ಮಾಡೋಕ್ಕೆ ಹೋಗಬೇಡಿ, ಇನ್ನು ಮುಂದೆ ನಾನು ಅವಳ ಜೊತೆ ನಾನಿರ್ತೀನಿ ಅಂತ ವೇದನ ಭುಜದ ಮೇಲೆ ಕೈ ಹಾಕಿ ವೇದನ ಹಿಡ್ಕೊಳ್ತಾರೆ ಪೊಲೀಸವರು. ವೇದ ಹಾಗೆ ಸುಮ್ಮನೆ ನಿಂತ್ಕೊಂಡು ಬಿಡ್ತಾಳೆ. ವಿಕ್ರಮ್ ಅವರಿಗೆ ಕೋಪ ಬರುತ್ತೆ. ಹಾಗೆ ಹಿಂದೆ ಮಾರಿಂದ ನಿಂತ್ಕೊಂಡು ನೋಡ್ತಾರೆ. ವೇದನು ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಪೊಲೀಸವರು ಅವರಮ್ಮ ಬಂದು ದೇವಸ್ಥಾನದ ಪ್ರಸಾದವನ್ನು ಕೊಟ್ಟು ಹೋಗ್ತಾರೆ. ಮನೆಗೆ ಬರಲ್ಲ ನಾನು, ನನಗೆ ಹೊಟ್ಟೆ ತುಂಬಿದೆ ಅಂತ ಪೊಲೀಸ್ ಹೇಳ್ತಾನೆ. ವೇದ ಅವರು ಕಂಪ್ಲೇಂಟ್ ಬೇಡ ಸರ್, ನಮ್ಮನ್ನು ಉಳಿಸೋಕೆ ಈ ರೀತಿ ಮಾಡಿದ್ದು ವಿಕ್ರಮ್ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಇಂಥ ರೌಡಿಗಳು ನಿನ್ನ ಉಳಿಸಿದ್ದಾರೆ, ಭಾಳಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಹೇಳ್ತಾನೆ. ವಿಕ್ರಮ್ ಅವರು ಹಾಗೆ ಮಾತುಕತೆ ಮಾಡ್ತಾರೆ. ಪೊಲೀಸಿಗೆ ಸಿಟ್ಟು ಬಂದು ಲಾಠಿ ತೆಗೆದುಕೊಂಡು ಹೋಗಿ ಹೊಡಿತಾನೆ. ಲಾಠಿ ಮುರಿದೋಗುತ್ತೆ. ನೀ ಇನ್ನೊಂದಿದ್ರೆ ತೆಗೆದುಕೊಂಡು ಬಾ ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾರೆ. ಪೊಲೀಸ್ ಅವಾಗ ಮತ್ತಷ್ಟು ಕೋಪ ಮಾಡಿಕೊಂಡು ಅವರ ಗನ್ನನ್ನು, ಪಿಸ್ತೂಲನ್ನು ವಿಕ್ರಮ್ನ ಹಣೆಗೆ ಗುರಿ ಇಟ್ಟು ಹಿಡ್ಕೊಳ್ತಾರೆ. ಏಯ್ ಶೂಟ್ ಮಾಡ, ಶೂಟ್ ಮಾಡ, ಹಾಗೆ ಅಂತ ಹಿಡ್ಕೊಂಡಿದ್ಯಾ, ಶೂಟ್ ಮಾಡು ಅಂತ ವಿಕ್ರಮ್ ಅವರು ಹೇಳ್ತಾರೆ. ವೀರ ಅವರು ವಕೀಲರನ್ನು ಕರ್ಕೊಂಡು ಸ್ಟೇಷನಿಗೆ ಬರ್ತಾ ಇರ್ತಾರೆ. ಅಲ್ಲಿ ಕಾರಲ್ಲಿ ಪೊಲೀಸರ ತಾಯಿ ಹೋಗ್ತಾ ಇರ್ತಾರೆ. ವೀರನಿಗೆ ಗೊತ್ತಾಗುತ್ತೆ ಇವರು ತಾಯಿ ಅಂತ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಊಟವನ್ನು ಮಾಡಿಸಿದ್ದು ನೆನಪು ಮಾಡ್ಕೊಳ್ತಾರೆ ವೀರ. ನಂತರ ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದೀರಾ, ರೋಡಲ್ಲಿ ಹೋಗುವಾಗ ಸಾಮಾನ್ಯವಾಗಿ ಆಗುತ್ತೆ, ಡ್ರೈವರಿಗೆ ಹೊಡೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ನಂತರ ಡ್ರೈವರ್ ಒಳಗಡೆ ಕೂತ್ಕೊಂಡು, ಇವರು ಚಿಕ್ಕವರಿದ್ದಾಗ ತಂದೆ ತಾಯಿ ಜೊತೆ ಬೆಳೆದಿಲ್ಲ ಅಥವಾ ಇವರ ತಾಯಿನೇ ಬಿಟ್ಟು ಹೋಗಿರಬೇಕು ಅಂತ ಡ್ರೈವರ್ ಹೇಳ್ತಾನೆ. ವೇದ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ ಪೊಲೀಸಿಗೆ, ಸರ್ ದಯವಿಟ್ಟು ಬಿಟ್ಬಿಡಿ, ಅವ್ರದ್ದೇನೂ ತಪ್ಪಿಲ್ಲ, ಬಿಟ್ಬಿಡಿ ಅಂತ. ಹೌದಾ, ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ ಅಂತ ವಿಶ್ವ ಹೇಳ್ತಾನೆ, ಪೊಲೀಸ್ ವಿಶ್ವ. ನನ್ನ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ.